ಈಗ ಅಣ್ಣ ಮತ್ತು ಅಕ್ಕ ಬಂದಾರು. ಅವ್ರಿಗೆ ಈಗ ಅನ್ನದ ಉಂಡಿ.
ಕೇಳ್ರಿ ಬಡ ಬಡ.
ಹೇಳಕ್ಕ.
ಹೆಣ್ಣು ಕೊಡಪ್ಪ, ಹೆಣ್ಣು ಕೊಡಪ್ಪ.
ಜೋರದಿ ಜೋರದಿ ಓದಿ ಓದಿ.
ಓದಿ ಅಕ್ಕ, ಓದಿ, ಹೆಂಗ್?
ಜೋರದಿ.
ಮಕ್ಕಳು ಬಂದಾಗ ವಿಡಿಯೋ ಮಾಡಿದ್ದೆ, ಮತ್ತೆ ಹೊಳ್ಳಿ ಮಾಡ್ಕೊಂಡಿಲ್ಲ ವಿಡಿಯೋನ. ಈಗ ಎಂಟು ಐವತ್ತಾರು ಆತ. ಸೊ ಇಲ್ಲೆಲ್ಲ ಅವರ ಅಕ್ಕಾರ ತೊಗೊಂಬಂದಿದ್ವಿ ಎಲ್ಲ ಸಾಮಾನುಗಳನ್ನ. ಜಾಡ್ನಿನ ಇಲ್ಲಿ ಹೊಂಚ್ಯಾರು. ಹ್ಮ್, ನೋಡ್ಬೋದು ನೀವು ಇಲ್ಲೇ. ಮನೆ ನಿಂಬೈತಿ, ಬೇಕಾದಂಗೆ ಹೊಂದ್ಸ್ಕೊಂಡಾರ. ಗಾದಿ ನೋಡ್ರಿ ಇಲ್ಲಿ, ಯಾವ ನಮೂನೆ ಐತಿ ಇದು ಗಾದಿ. ಕಾಟಲ್ ಹಾಕ್ಯಾರ ಅಂದಂಗ, ಕಾಟಲ್ ಹಾಕ್ಯಾರ ಗೊತ್ತಿಲ್ಲ. ಸೊ ಅಣ್ಣ ಇಲ್ಲಿ ಕುಂತಾನ. ನಮ್ಮ ಕಾಕು ಮತ್ತು ನಮ್ಮ ಅಕ್ಕಾರ ಅಪ್ಪಾಜಿ ಇದು ನೋಡತ್ತಾರೆ ವಿಡಿಯೋ. ನಮ್ಮ ನಮ್ಮ ಮಾಮಂದ ಗುಗ್ಗಳದ ಲಾಗ್ ನೋಡತ್ತಾರೆ. ಏನು ನೋಡತ್ತೀರಿ?
ತಡಿ, ಗೂಗಲ್ ವಿಡಿಯೋ ನೋಡಾಕ ತಡಿ.
ನಂದು ವಿಡಿಯೋ.
ನಿಂದ.
ಸೊ ಅಣ್ಣ ಅಲ್ಲಿ ಕುಂತಾರೆ. ಮದ್ವೆ ಮುಗಿಸ್ಕೊಂಡು ಬಂದಂತಹ ಮದುಮಗ.
ಹುಡುಗ ಭಾಳ ಚಂದ ಹೊಡ್ತಾ ಹೇಳ್ತಾನ ನೋಡ್ರಿ.
ಫ್ರೆಂಡ್ಸ್, ಈಗ ಎದಕ್ಕೆ ವಿಡಿಯೋ ಮಾಡ್ಕೊಳತ್ತೀವಪ್ಪ ಅಂತಂದ್ರೆ, ಫ್ರೆಂಡ್ಸ್ ಫ್ರೆಂಡ್ಸ್ ನಾವೀಗ ಎದಕ್ಕೆ ವಿಡಿಯೋ ಮಾಡ್ಕೊಳತ್ತೀವಪ್ಪ ಅಂತಂತ ಅಂತಂದ್ರಿ, ಮದ್ವಿ ಮದ್ವಿ ಬಗ್ಗೆ ಒಂದು ತಡ್ರಿಪ್ಪ, ಅಲ್ಲಿ ಯಾರೋ ಗಾಡಿ ಹೊಂಟತಿ ದಾಟ್ಲ. ಸೊ ಫ್ರೆಂಡ್ಸ್, ಗಾಡಿ ಅಂತ ಹೋತ್ ಈಗ. ಈಗ ಈಗ ನಮ್ಮ ಮಾತು ಒಂದು ಸ್ವಲ್ಪ ನಮ್ಮ ಮನದಾಳದ ಮಾತು ಅಂದ್ರೆ ಲಾಸ್ಟ್ನೇ ಕ್ಲಿಪ್ ಅಂತ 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 ಅನ್ಬೋದು. ಅಂದ್ರೆ ಮ್ಯಾರೇಜ್ ಬಗ್ಗೆ ನಮ್ಮ ಒಪಿನಿಯನ್, ನಾವು ಅದನ್ನು ಹೆಂಗೆ ಎಂಜಾಯ್ ಮಾಡಿದ್ದೀವಿ, ಅದನ್ನು ನಾವು ಹೆಂಗೆ ಸಡಗರದಿಂದ ಸಂಭ್ರಮಿಸಿದೀವಿ ಅಂತ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನಮ್ದು ಸಣ್ಣ ಮಾತು. ನಮ್ಮ ಸುಮನ್ ಕೂಡ ಬಂದಾಳ ನನ್ನ ಜೋಡಿ ಮಾತಾಡಕಂತ ಅಂತೇಳಿ. ಸೊ ಮದ್ವೆ ಏನೈತಲ್ರಿಪ್ಪ, the marriage was awesome. ಭಾರಿ ಮಸ್ತ್ ಆತ. We had a good time there. We had a ಒಂಥರ ಬ್ಯೂಟಿಫುಲ್ ಟೈಮ್. ನಾವಲ್ಲಿ ಭಾಳ ಚಂದ ಸ್ಪೆಂಡ್ ಮಾಡಿದ್ದೀವಿ. ಖುಷಿ ಅನ್ನಿಸ್ತು. ಇನ್ನೇನಪ್ಪ ಅಂದ್ರೆ ಭಾಳ ಭಾಳ ಖುಷಿ ಅನ್ನಿಸ್ತು. ಅದ್ರಾಗ ನಾ ಹೇಳಿದ್ ನಿಮ್ಮ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಪ್ರೌಡ್ ಫೀಲ್ ಜಾಸ್ತಿ ಇತ್ತು. ಯಾಕಂದ್ರೆ ಸಿ ಆರ್ ಪಿ ಎಫ್ ಸೈನಿಕ ಅಣ್ಣ. ಸೊ ಸೈನಿಕನ ಮದ್ವಿಪ್ಪ ಅಂದ್ರೆ ಅದು ಯೂಶ್ವಲಿ ಒಂದು ಸ್ವಲ್ಪ ನನಗೆ ಸ್ಪೆಷಲಿ, ನಾ ಭಾಳ ಇಂಥ ಮದ್ವೆ ಅಟೆಂಡ್ ಮಾಡೇನಿ. ಅಲ್ಲಿ ಹೋದಾಗ ಒಂದು ಸ್ವಲ್ಪ ಸೈನಿಕರ ಮದ್ವೆಗೆ ಬಂದನಪ್ಪ ಅಂತಂತೇನೋ ಅದು ಅದೆಲ್ಲ ಪೂರ್ತಿ ಹೇಳೋಕ್ಕಾಗಂಗಿಲ್ಲ. ಆದ್ರೆ ಆ ಪ್ರೌಡ್ ಫೀಲ್ ಬೇರೆ. ನಾವೊಂದು ಮದ್ವೆ ಹೋಗಿದ್ದೆ. ಅಣ್ಣ ಆ, ಕಿಸಾನ್, ತಮ್ಮ ಜವಾನ. ಅಂದ್ರೆ ತಮ್ಮ ಸೈನಿಕ ಇದ್ದ, ಅವನ ಆರ್ಮಿ ಒಳಗಿದ್ದ, ಅಣ್ಣ ಫಾರ್ಮರ್ ಇದ್ದ. ಅಂದ್ರೆ ಅವ ಅವ್ರದ್ದು ಅವ್ರದ್ದೆಲ್ಲ ಭೂಮಿ ಇತ್ತು. ಸೊ ಅವ್ರದ್ದು ಹಿಂಗೆ ಹೊಲ ಮನೆ ಮಾಡ್ಕೊಂತ ಇದ್ರು. ಜೈ ಜವಾನ್ ಜೈ ಕಿಸಾನ್ ಅಂತ ಅಂತ ವರ್ಡ್ ಏನೈತಲ್ಲ, ಅಲ್ಲಿ ಅದು ಭಾಳ ಚಂದ ಸೂಟ್ ಆಗತೈತೆ. ಹಂಗೆ ಹೋಗಿದ್ದೆ. ಮತ್ತು ಇಲ್ಲಿ ಸಿ ಆರ್ ಪಿ ಎಫ್ ಅಣ್ಣಂದೇನ ಮ್ಯಾರೇಜ್ ಐತಲ್ಲ, ಅಲ್ಲಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಖುಷಿ ಅನ್ನೋದಕ್ಕಿಂತ ಒಂದು ಹೆಮ್ಮೆ ಇರತ್ತಲ್ಲ, ಗರ್ವದಿಂದ ಆ ಗರ್ವ ಆಯ್ತು. ಯಾಕಂದ್ರೆ ದೇಶ ಕಾಯೋರು ಅವರು. ಪ್ಯಾರಾಮಿಲಿಟ್ರಿ ಬಿಡ್ರಿ, C R P F paramilitary ಅಂತ ಇಷ್ಟ. ಇದು ಹೇಳ್ಬೇಕಿತ್ತು. ಮತ್ತು ಒಳ್ಳೆ ಮ್ಯಾರೇಜ್ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಆಯ್ತು. ಊಟ ಅಂತೂ ಮಸ್ತ್ ಆಗಿತ್ತು, ಸಾಂಬಾರ್ಲ ಮಸ್ತ್, ಸಾಂಬಾರು ಮಸ್ತ್ ಆಗಿತ್ತು. ಆ್ಯಂಡ್ ಗೋಧಿ ಹುಗ್ಗಿ, ನಂಗೆ ಗೋಧಿ ಹುಗ್ಗಿ ಸ್ವೀಟ್ ಅಷ್ಟೇ ಇಷ್ಟ ಆಗಿಲ್ಲ ಕರೆ, ಬಟ್ ಗೋಧಿ ಹುಗ್ಗಿ ಮಸ್ತ್ ಆಗಿತ್ತು. ಮ- ಮಮ್ಮಿ, ತಮ್ಮ ಮತ್ತು ಒಳ್ಳೆ ನಮ್ಮ ಅಪ್ಪಾಜಿ ಅಂತೂ ಅಷ್ಟಡೇನ ಬಂದಿದ್ರು. ಅಜ್ಜ, ನಮ್ಮ ಅಜ್ಜಿ ಬಂದಿದ್ದಿಲ್ಲ, ನಮ್ಮ ನಮ್ಮ ಅವ್ವ ಅವು ಬಂದಿದ್ದಿಲ್ಲ, ನಮ್ಮ ಅವ್ವನ ಅಪ್ಪ ಬಂದಿದ್ದಿಲ್ಲ, ನಮ್ಮ ಕಾಕುಗಳಷ್ಟು ಇಬ್ಬರು ಬಿಟ್ಟು ಮೂರು ಜನ, ಮೂರು ಜನ ಅಲ್ಲ, ಮಿನ- ನಮ್ಮ ಮಮ್ಮಿ, ನಿಮ್ಮ ಮಮ್ಮಿ, ಕೈತ ಕಾಕು ಮೂರು ಜನ ಬಂದಿದ್ರು. ಮಾಮ ಅಂತೂ ಇಲ್ಲೇ ಅದಾನ, ನಾಲ್ಕೈದು ದಿನ ಆತ. ಸುಮ್ಮನೆ ನಿಂಗೆ ಏನು ಅನಿಸ್ವಾ ಮದುವೆ ಬಗ್ಗೆ?
ಏನಿಲ್ರಿ, ಮದ್ವಿ ಅಂತ ಮದ್ವಿ ಅಂತೂ ಸೂಪರ್ ಆತ. ಆಮೇಲೆ ಊಟ ಅಂತೂ ಮಸ್ತ್ ರೆಡಿ ಮಾಡ್ಸಿದ್ರ. ಸಾಂಬಾರ್, ಹುಗ್ಗಿ, ಪಲ್ಯ ಎಲ್ಲಾ ಮಸ್ತ್ ಆಗಿತ್ತ. ಊಟ ಮಸ್ತ್ ಮಾಡಿದ್ವಿ.
ಮತ್ತು ಇನ್ನೊಂದೇನಪ್ಪ ಅಂದ್ರೆ ಮದುಮಕ್ಳ ಪೇರ್ ಮಾತ್ರ ಗಿಚ್ಚಿತ್ರಿ.
ಮಸ್ತ್ ಇತ್ತ.
ಮದುಮಕ್ಳು ಹ್ಮ್ ಚಂದ ಕಾಣತ್ತಿದ್ರೆ.
ಮದುಮಕ್ಳು ಚಂದ್ ಕಾಣತಿದ್ರ. ಮಸ್ತ್ ಇತ್ತು.
ಕ್ಯೂಟ್ ಪೇರ್ ಐತಿ, ಪೇರ್ ಏನೈತಲ್ಲ ಚಂದ ಐತಿ.
ಹಾ.
ಹಾ, ಮುಂದೆ.
ನಮ್ಮ ಮಾಮನ್ ಮದ್ವ್ಯಾಗ ಇಷ್ಟೆಲ್ಲಾ ಅಂದ್ರ ನಾವ ಎಲ್ಲಾ ಓಡಾಡಿ, ನಾವ ಮುಂದ್ ನಿಂತ್, ನಾವ ಎಲ್ಲಾ ಮಾಡತ್ತೇವ ಅಂತ ಅನ್ನೋ ಇದ್ರೊಳಗ ಎಂಜಾಯ್ ಮಾಡಕ್ ಆಗ್ಲಿಲ್ಲ.
ನಾವು
ಈಗೇನೋ ಸ್ವಲ್ಪ
ನನಗ ನನಗೆ ಸ್ಪೆಷಲಿ ಆಗಿದ್ದಿಲ್ಲ. ಆ, ಆಮ್ಯಾಗ ಆಮ್ಯಾಗ ವಿಡಿಯೋ ಎಡಿಟ್ ಮಾಡುವಾಗ ಮದ್ವೆ ಹಿಂಗಾಗಿತ್ತನ, ಮದ್ವೆ ಹಿಂಗೆಲ್ಲ ಆಗಿತ್ತನ, ಇಷ್ಟ ಎಂಜಾಯ್ ಮಾಡಿದ್ವನ ಅಂತಂತೆ ಅನ್ನೋಂಗಾಗಿತ್ತು ನನಗೆ ಸ್ಪೆಷಲಿ ನನಗೆ.
ಏನ್
ಮತ್ತು ಲಿಟ್ರಲಿ ನನಗೆ ಆ ಫೀಲ್ ಕೊಟ್ಟಿತ್ತದ ಆ ಆವಾಗೆಲ್ಲ. ಆದ್ರೆ ಇಲ್ಲಿ ಮಾತ್ರ ನಾನು ಭಾಳ ಎಂಜಾಯ್ ಮಾಡಿದೆ. ಆದರೂ ಕೂಡ ಈ ಯೂಟ್ಯೂಬ್ ಮಾಡೋದ್ರಲ್ಲಾಗ ಒಂದಿಷ್ಟು ಮೂಮೆಂಟ್ಸ್ಗಳು ನಾನು ಭಾಳ ಮಿಸ್ ಮಾಡ್ಕೊಂಡೆ ಕರೆ. ಮಿಸ್ ಮಾಡ್ಕೊಳ್ಳೋದು ಅಂತಂದ್ರೆ ಈ ವ್ಲಾಗ್ ಮಾಡೋ ಗದ್ದಲಾಗ ಒಂದು ಸ್ವಲ್ಪ ನಮ್ದು ಯೋಚನೆ ಎಲ್ಲ ಎಲ್ಲಿರ್ತೈತಿ, ಈ ವ್ಲಾಗ್ ಮಾಡೋ ಕಡೆ ಇರ್ತೈತಿ. ಆ, ಅಲ್ಲಿ ಏನಾಗತ್ತೈತಿ ಅಂತ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕಡಿಮೆ ಕಾನ್ಸಂಟ್ರೇಷನ್ ಇರ್ತೈತಿ. ಸೊ ಅಲ್ಲಿ ಒಂದು ಸ್ವಲ್ಪ ಅದಾದ ಬಿಟ್ರೆ ಅದನ್ನು ಪ್ರತಿಯೊಂದು ಮೂಮೆಂಟ್ಸ್ಗಳನ್ನ ಭಾಳ ಚಂದ ಎಂಜಾಯ್ ಮಾಡ್ಕೊಂತ ಆರಾಮಾಗಿ ವ್ಲಾಗ್ ಮಾಡಿದೆ. ಕ್ಯಾಮ್ರಾ ಹಿಂಗೆ ಕ್ಯಾಮ್ರಾ ಹಿಡ್ದಿದ್ದು ಕ್ಯಾಮ್ರಾನ ಕೆಳಗೆ ಇಟ್ಟಿಲ್ರಿ, ಜಾಸ್ತಿ ಆ, ಜಾಸ್ತಿ ಮಾಡ್ಕೊಂಡೆ ನಾನು ಸ್ವಲ್ಪ ವಿಡಿಯೋನ. ಮತ್ತು
ಮತ್ತೆ ಮದ್ವಿ ಆದ್ರ ಸೂಪರ್ ಆತ, ಎಂಜಾಯ್ ಎಲ್ಲಾ ಮಸ್ತ್ ಮಾಡಿದ್ವಿ. ಇಷ್ಟ ಮತ್ತೇನಿಲ್ಲ, ಬೇರೆ ಎಲ್ಲ ಹೋಗ್ಬಿಡತ್ತೆ.
ಡ್ಯಾನ್ಸ್ ಮಾಡ್ಬೇಕಾ ಧ್ವನಿ ಅಂತ ಒಂದು ಅಂದ್ರೆ ಅಲ್ಲಿ ಸೌಂಡ್ ಇದ್ದಾಗ ನಾವೆಲ್ಲ ಚೀರ್ ಚೀರ್ ಸುಮು ಬಾ ಸುಮು ಬಾ ಅಂತ ಚೀರ್ ಹೇಳ್ಬೇಕಾಕೈತಿ. ಅವಾಗೆಲ್ಲ ನನ್ನ ಧ್ವನಿ ಅಂತೂ ನಂದೊಂದು ಸ್ವಲ್ಪ ಹೋಗೈತೆ ಕರೆ, ಭಾಳ ಏನೋಗಿಲ್ಲ. ಬಟ್ ಮಾವನ ಮದಿಗೆ ಭಾಳ ಹೋಗಿತ್ತು. ಡ್ಯಾನ್ಸ್ ಮಾಡೋ ಪ್ಲ್ಯಾನ್ ಇತ್ತು <laughs> last, but it was not happened. So ಹಂಗಾಗಿ ಮತ್ತೆ ಇಷ್ಟ ಅಲ್ಲ, ಇಷ್ಟ. ಇದು ನಮ್ಮ ಪರ್ಸ್ನಲ್ ಒಪಿನಿಯನ್ ಈ ಅಣ್ಣನ ಮದುವೆ ಬಗ್ಗೆ. ಸೊ ಯಾರಾದರೂ ಈ ವಿಡಿಯೋ ನೋಡಕತ್ತಿದ್ರೆ ಪ್ಲೀಸ್ ಇನ್ನೊಬ್ರಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಮತ್ತು
ಅಣ್ಣನ್ ಮದ್ವಿ ಬಗ್ಗೆ ಅಣ್ಣ ತಂಗಿ ಪರ್ಸನಲ್ ಒಪಿನಿಯನ್ ಇವೆಲ್ಲ.
ಪರ್ಸ್ನಲ್ ಒಪಿನಿಯನ್ ಮತ್ತೊಳ್ಳೆ it's from our heart. Okay, so bye. ಮತ್ತೆ ಸಿಗ್ತಾನಂತ. ಬೆಳಗ್ಗೆ ಸಿಗ್ಬೋದಿಲ್ಲ ಅಂದ್ರೆ ಇದೆಲ್ಲ ಕಂಟಿನ್ಯೂ ಆಕೈತೆ ಗೊತ್ತಿಲ್ಲ. ಸೊ ಬಾಯ್, ಸದ್ಯಕ್ಕೆ ಬಾಯ್, ಮತ್ತೆ ಮುಂದೆ ಸಿಗ್ತಾನಂತ. ಈ ಪಂಥಕ್ಕೆ ಊಟ ಬಡಿಸಿದಾರಪ್ಪ ನಾನು. ಸೊ ಅಣ್ಣ ಮದುವೆ ಗಂಡು ಮಗ ಇಲ್ಲದಾನ.
ಈ ಕಡೆ ಮಗಳು ಫಸ್ಟ್ ಒನ್. ಸೊ ಊಟ ಬಡಿಸಿದೆ. ನೆಕ್ಸ್ಟ್ ಈಗ ಇನ್ನೊಂದು ಬಂತೈತಿ. ನಮ್ಮ ಸುಮನ್ ಬಾ ಅಂದ್ರೆ ಬರೋಣ ನಾನು ಬಡ್ಸಕ್ಕೆ ಕಾಣಿಸುವಲ್ಲಿ. ನೆಕ್ಸ್ಟ್ ನೀ ಮಾಡ್ತೀನ ಊಟ?
ನೆಕ್ಸ್ಟ್ ಅವ್ರದೆಲ್ಲ ಆದಿಂದ
ನೀನೇ ಬಡಿಸಿದ್ದೀನಿ ಎಷ್ಟೋ ಮಟ್ಟ.
ಇಲ್ಲ.
ಆದ್ರೆ ಸೊ ಇವ್ರಿಗೆ ನಾವು ಬಡಿಸೋದಾತ. ಸಾರ್ ತಮ್ಮದಿನ ಏನೋ ಉಪ್ಪಿನಕಾಯಿ ಉಪ್ಪಿನಕಾಯಿ ತೊಗೊಂಡಾಗತ್ಲ, ಹಪ್ಪಳ ತೊಗೋಬೇಕಿತ್ತು ಇನ್ನೊಂದೆರಡು. ತಡೀರಿಪ್ಪ, ನಂಗೆ ಲಾಗ್ ಮಾಡೋದೊಂದು ಚಿಂತೆ, ಬಡಿಸೋದೊಂದು ಚಿಂತೆ.
ಇದಿಲ್ಲ ಅಂತ ನಮ್ಮ ಅಕ್ಕಿ ಅತ್ತಾಳ. ಹ್ಮ್ ಮತ್ತೆ ಗಂಡನ ಬಂದ್ಲಲ್ಲ ಈಗ ಅವ್ರ ತಾಯಿ ಮ್ಯಾಗಿಂದ ಮತ್ತೆ ಎಲ್ಲಿ ಯಾರ ಜೋಡಿ ಇರ್ತೀನಿ ಅಂದ್ರೆ ನಮ್ಮ ಸವಿತಾಕ್ಕ ಅದಾಳ, ಇನ್ನೊಬ್ಬಾಕಿ ಅಕ್ಕ ಆಕಿ ಜೋಡಿ ಇರ್ತೇನೆ ನಾನು ಅಂತ ಹೇಳ್ತಾಳ. ಬಿಡಪ್ಪ, ಸಾಕು, ಮಸ್ತ್ ಆಗೈತಿ.
ಹಚ್ಚಿದ್ದಿಲ್ಲ ನೀನು. ಜೂಮ್ ಮಾಡು. ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡಿ, ಕ್ಯಾಮ್ರಾ ಆಫ್ ಮಾಡ್ದ ಸ್ವಲ್ಪ ಆಫ್. ಅಕ್ಕ ಮಾಡ್ಕೊ, ಅಕ್ಕ ಮಾಡ್ಕೊ, ಅಕ್ಕ ಮಾಡ್ಕೊ, ಅಕ್ಕ ಅಕ್ಕ ಮಾಡ್ಕೊ. ಬಿಡು. ಫ್ರೆಂಡ್ಸ್, ಈಗ ಅಷ್ಟ್ರಿಗಿನೂ ನಾವು ಬಡಿಸಿದ್ದಾತ.
ತಡಿಪ ಸ್ವಲ್ಪ ನೋಡಿ ಬೇಕನ್ನೋದಿಲ್ಲ.
ಸೊ ಅಷ್ಟ್ರಿಗೆ ಬಡಿಸಿದ್ದಾತ.
ಇಲ್ಲ.
ಸೊ ಈಗ ನಾವು ಊಟ ಮಾಡಕ್ಕಂತ ಅನ್ಕೊಂತೇವಿ. ಮೂರು ಪಂತ ಬಡಿಸಿದೇನ.
ಹ್ಮ್.
ಹ್ಮ್ ಇಬ್ಬರು ಗಂಡು ಮಕ್ಕಳ ಪಂತ, ಒಂದ್ ಹೆಣ್ಣು ಮಕ್ಕಳ ಪಂತಿಗೆ ಬಡಿಸಿ ದೊಡ್ಡ ಸಾಧನೆಯನ್ನ ಮಾಡಿ ಊಟಕ್ಕಂತೇವಿ. ಸೊ ಇಲ್ಲ ಬೇಕು ಮುದುಕುತ್ತಾ ಮಾಡ್ತಾಳೆ, ತೋರಿಸ್ತಾನಂತ ಮುದುಕವನ್ನ. ಸೊ ನಾವು ಊಟ ಮಾಡ್ತೇವಂತ ಬರ್ರಿ.
ನಮ್ಮ ಅವ್ವನವ್ರಿಗೆ.
ನಮ್ಮ ಊಟ ನಾವ ಹಾಕೊಂಡು ಊಟ ಮಾಡೋನು. ನಾವ ನಾವ್ ಹಂಗ ನೋಡಕ್ಕ ಬಾವಿ ತೋಡ ನಿಮ್ಮ ನಾನು ತೋಡವಲ್ಲ ಬಾವಿ. ಸಾಂಬಾರ್ ಮಸ್ತ್ ಆಗೈತಿ. ಐತಿ ವಾಚ ನಮ್ಮ ಅಲ್ಲೇ ಐತದ ಬಚ್ಚಲ.
ಸಾಂಬಾರ್ ನೀನ ಮಾಡಿ ಅಂತ ನೋಡ್ ನೀ.
ಹ್ಞೂ, ಸಾಕು ಬಿಟ್ಟು, ಸಾಕು ಸಾಕು.
ನಮ್ಮ ದೊಡ್ಡಕ್ಕನ ಮಗ, ನಮ್ಮ ಮಗಳು ಎಲ್ಲಾರ್ಗು ಊಟಕ್ಕೆ ಕೊಟ್ಟು ನಾನು ಇವಾಗ ಊಟ ಮಾಡ್ತಾ ಇದ್ದಾರೆ. ಏನೇನೈತೆ ಅಂತ ನೋಡ್ರಿ.
ಇದೇ ನೋಡ್ರಿ, ಖಾಲಿ ಅಪ್ಪನ ಡಬರಿ.
ನಾವ್ ಹಾಕೋದು, ನಾವು ಹಾಕೋದು.
ಕಡುಬು, ತುಪ್ಪ, ಶಾಂಡ್ಗಿ, ರೈಸ್, ಸಾಂಬಾರು, ಉಪ್ಪಿನಕಾಯಿ.
ಅಲ್ಲಿ ಅಲ್ಲಿ ಪದ್ನೆಂಟು ರೆಡಿ ಮಾಡತ್ತ.
ಇಬ್ರು ಎಂತ ಚಂದ ಊಟ ಮಾಡತ್ತಾರ ನೋಡ್ರಿ. ತಾವ ಬೆಳ್ಸ್ಕೊಂಡು ತಾವ ಊಟ ಮಾಡತ್ತಾರ್ರಿ.
ಹ್ಮ್, ಬರ್ತಾರ ಯಾರು?
ಬಡ್ಸೋರು ಊಟಕ್ಕೆ ಬಡ್ಸಾಕತ್ರ ಬ್ಯಾಡ ಅಂದ್ರೆ ನಾವು ಹಾಕೊಂಡ್ ತಿಂತೇವೆ ತಗೋರಿ ಅಂತೇಳಿ ಊಟ ಮಾಡತ್ತಾರ ನೋಡ್ರಿ ತಾನ.
ಅಯ್ಯ ಅಲ್ಲಕ್ಕ ಬೀಗರ್ ಬಂದಿರಿ ನಮ್ ಬೀಗರ್.
ಹಾಕೊಡೆ.
ಹಿಡೀಪ.